Hi hello ಎಲ್ರಿಗೂ ನಮಸ್ಕಾರ. News eighteen Kannada ಡಿಜಿಟಲ್ಗೆ ಸ್ವಾಗತ. ನಾನು ಸತೀಶ್ ಕನಕಪುರ. darshan ಏನು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಅವರ ಆರೋಪಿಯಾಗಿ ಈಗಾಗಲೇ ಹತ್ತತ್ರ ಎಂಬತ್ತು ದಿನಗಳಾಗಿದೆ. ಸೊ ಒಂದು ಹದಿಮೂರರಿಂದ ಹದಿನಾಲ್ಕು ದಿನಗಳ ಕಾಲ ನಿರಂತರವಾದಂತಹ ವಿಚಾರಣೆ ನಂತರ ಈಗಾಗಲೇ darshan ಅವರು ಒಂದು ಪರಪ್ಪನ ಅಗ್ರಹಾರಕ್ಕೆ ಜೂನ್ ಇಪ್ಪತ್ತ ನಾಲ್ಕನೇ ತಾರೀಕು ಪರಪ್ಪನ ಅಗ್ರಹಾರದ ಪಾಲಾಗಿದ್ರು. ಅದಾದ ನಂತರ ಈಗ ಒಂದಷ್ಟು ಜೈಲಿನಲ್ಲೂ ಕೂಡ ಒಂದಷ್ಟು ಕಾಂಟ್ರವರ್ಸಿ ಮಾಡ್ಕೊಂಡು ಈಗ ಬಳ್ಳಾರಿ ಜೈಲಿನಲ್ಲಿ darshan ಇದ್ದಾರೆ. ಸೊ ಈ ಒಂದು ಕೊಲೆ ಪ್ರಕರಣ ಆಗಿ ಈಗ ಎಂಬತ್ತು ದಿನಗಳಾಗಿದ್ದು, ಈಗ ಈ ಒಂದು ಪ್ರಕರಣದ ಒಂದು ಚಾರ್ಜ್ ಶೀಟ್ ಸಲ್ಲಿಕೆಗೆ ಇವತ್ತು ಕೂಡ ಒಂದು ಮುಹೂರ್ತ ನಿಗದಿಯಾಗಿರುವಂತದ್ದು. ಸೊ ಇವತ್ತು ಈ ಮುಹೂರ್ತ ನಿಗದಿಯಾಗಿದ್ದು ಚಾರ್ಜ್ ಶೀಟ್ ಸಲ್ಲಿಸ್ತಾರೆ ಅನ್ನುವಂತ ವಿಚಾರ ಬಂದ ತಕ್ಷಣ ಈಗ ಸಾಕಷ್ಟು ಚರ್ಚೆಗಳು ಶುರುವಾಗಿರುವಂತದ್ದು. ಆದ್ರೆ ಈ ಚರ್ಚೆ ಶುರುವಾಗಿರುವಂತದ್ದು ಯಾವುದೇ ಕಾರಣಕ್ಕೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಲ್ಲ, ಅದರ ಬದಲಿಗೆ ಈಗ ಗಾಂಧಿನಗರದಲ್ಲಿ ಸಿನಿಮಾ ಮಂದಿಗಳ ಅಂಗಳದಲ್ಲಿ ಈಗ ಚರ್ಚೆ ಶುರುವಾಗಿರುವಂತದ್ದು. ಪೊಲೀಸರು ಈ ಒಂದು ಪ್ರಕರಣದ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಿದ್ದಾರೆ. ಈ ಒಂದು ಚಾರ್ಜ್ ಶೀಟ್ ನಲ್ಲಿ darshan ಸಿನಿ ಭವಿಷ್ಯ ಅಡಗಿದೆ ಎನ್ನುವಂತ ನಿಟ್ಟಿನಲ್ಲಿ ಗಾಂಧಿನಗರದ ಸಿನಿಮಾ ಮಂದಿ ಮಾತಾಡ್ತಿರುವಂತದ್ದು. ಅದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದೆ. ಅದು ಏನಪ್ಪಾ ಅಂತಂದ್ರೆ, ಒಂದು ವೇಳೆ ಏನಾದ್ರೂ ಈ ಒಂದು ಇವತ್ತು ಸಲ್ಲಿಕೆ ಆಗುವಂತಹ ಚಾರ್ಜ್ ಶೀಟ್ ನಲ್ಲಿ darshan ವಿರುದ್ಧ ಏನಾದರೂ ಒಂದು ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಅಂಶಗಳು ಉಲ್ಲೇಖ ಆಗಿದ್ದೆ ಆದರೆ, ಆರೋಪಿ ಅಪರಾಧಿಯಾಗಿ ಬದಲಾದರೆ ಜೈಲು ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ಕಾನೂನು ಆ ಕಾನೂನಲ್ಲಿ ಇರುವಂತದ್ದು. ಸೊ ಇದರ ನಡುವೆ ಈಗ ಚಾರ್ಜ್ ಶೀಟ್ ನಲ್ಲಿ ಈ ಒಂದು ಕೊಲೆ ಪ್ರಕರಣದಲ್ಲಿ darshan ಅವರ ಪಾತ್ರ ಏನಿದೆ, ಪರೋಕ್ಷವಾಗಿ ಏನಿದೆ, ಪ್ರತ್ಯಕ್ಷವಾಗಿ ಏನಿದೆ, ಇಲ್ಲ ಒಂದು darshan ಅವರು ರೇಣುಕಾ ಸ್ವಾಮಿಯ ಒಂದು ಕಿಡ್ನಾಪ್ ಪ್ರಕರಣದಲ್ಲಿ ಏನಾದರೂ ಇನ್ವಾಲ್ವ್ ಆಗಿದ್ದಾರಾ, ಒಂದು ಸಾಕ್ಷ್ಯನಾಶ, ಅದರಲ್ಲೂ ಕೂಡ ಆ ಒಂದು ಆ ಶವವನ್ನ ಒಂದು ಕೊಲೆಯಾದ ನಂತರ ಪಟ್ಟಣಗೆರೆ ಶೆಡ್ನಲ್ಲಿ ಕೊಲೆಯಾದ ನಂತರ ಅದನ್ನ ಶವವನ್ನು ಕೂಡ ಒಂದು ಸುಮ್ಮನಹಳ್ಳಿ ಮೋರಿ ಬಳಿ ಎಸೆತಿರುವಂತದ್ದು, ಇದು ಸಾಕ್ಷ್ಯ ನಾಶಕ್ಕೂ ಕೂಡ ಒಂದು ದಾರಿ ಮಾಡಿಕೊಳ್ಳುವಂಥದ್ದು. ಯಾವ ಯಾವ ಪ್ರಕರಣದಲ್ಲಿ darshan ಹೆಸರು ಉಲ್ಲೇಖವಾಗುತ್ತೆ, ಹೀಗೆ ಸಾಕಷ್ಟು ಚರ್ಚೆಗಳನ್ನು ಹುಟ್ಟುಹಾಕಿರುವಂತಹ ಚಾರ್ಜ್ ಶೀಟ್ ಇವತ್ತು ಪೊಲೀಸರು ಕೋರ್ಟ್ಗೆ ಸಲ್ಲಿಕೆ ಮಾಡ್ತಿರುವಂತದ್ದು. ಇದಾದ ನಂತರ darshan ಸಿನಿ ಭವಿಷ್ಯ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು. ಸೊ ಸಿನಿಮಾ ಮಂದಿ ಅದಕ್ಕೂ ನಾನು ಆಗ್ಲೇ ಹೇಳ್ದಂಗೆ ಅದಕ್ಕೆ ಕಾರಣ ಕೂಡ ಇದೆ. ಒಂದು ವೇಳೆ ಏನಾದರೂ darshan ಆರೋಪಿಯಿಂದ ಅಪರಾಧಿ ಆದ್ರೆ ಅವರು ಜೈಲು ಪಾಲಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನುವಂಥ ವಿಚಾರ ಇರುವಂತದ್ದು. ಸೊ ಇದರಿಂದ ಒಂದು ವೇಳೆ darshan ಏನಾದರೂ ಆರೋಪಿಯಿಂದ ಅಪರಾಧಿಯಾಗಿ ಬದಲಾಗಿದ್ದೆ ಆದ್ರೆ ಮೊದಲಿಗೆ ಕಂಟಕ ಡೆವಿಲ್ ಚಿತ್ರಕ್ಕೆ ಅನ್ಬೋದು. ಈಗಾಗಲೇ ಮಿಲನ ಪ್ರಕಾಶ್ ಈ ಒಂದು ಡೆವಿಲ್ ಸಿನಿಮಾವನ್ನು ನಿರ್ಮಾಣ ಮಾಡೋದರ ಜೊತೆಗೆ ನಿರ್ದೇಶನವನ್ನು ಕೂಡ ಮಾಡ್ತಿದ್ದು. ಹತ್ತರಿಂದ ಹದಿನೈದು ಕೋಟಿ ಈಗಾಗಲೇ ಈ ಒಂದು ಚಿತ್ರಕ್ಕೆ ಒಂದು ಬಂಡವಾಳವನ್ನು ಹಾಕಿದ್ರು. ಒಂದು ಶೂಟಿಂಗ್ ಅನ್ನು ಕೂಡ ಒಂದು ಎರಡು ಶೆಡ್ಯೂಲ್ ಶುರು ಮಾಡಿದ್ರು. ಅದಾಂತರ ನಂತರ ಮೂರನೇ ಶೆಡ್ಯೂಲ್ ಶುರು ಮಾಡಿ ಇನ್ನೇನು ಶೂಟಿಂಗ್ ಕ್ಯಾಮ್ರಾ ಆನ್ ಮಾಡ್ಬೇಕು ಅಷ್ಟರಲ್ಲಿ darshan ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಆದ್ರು. ಅಷ್ಟೊತ್ತಾಗಲೇ ಮಿಲನ ಪ್ರಕಾಶ್ ಈ ಒಂದು ಚಿತ್ರಕ್ಕೆ ಒಂದು ಹತ್ತು ಕೋಟಿಯಷ್ಟು ಬಂಡವಾಳ ಹಾಕಿ ಖರ್ಚು ಕೂಡ ಮಾಡಿದ್ರು. ಅದರ ಜೊತೆಗೆ ಜೂನ್ ಇಪ್ಪತ್ತನೆಯ ತಾರೀಕು ಕೂಡ ಈ ಒಂದು ಚಿತ್ರದ ಶೂಟಿಂಗ್ ಆಗಿ ಬ್ಯಾಂಕಾಕ್ಗೆ ಹೋಗ್ಬೇಕಾಗಿತ್ತಂತ ಒಂದು ಶೆಡ್ಯೂಲ್ ಅನ್ನು ಕೂಡ ಮಿಲನ ಪ್ರಕಾಶ್ ಪ್ಲಾನ್ ಮಾಡಿದ್ರು. ಅದಕ್ಕೂ ಕೂಡ ದೊಡ್ಡ ಹೊಡೆತ ಆಯ್ತು. ಅಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ನಷ್ಟವು ಡೆವಿಲ್ ಚಿತ್ರದ ನಿರ್ಮಾಪಕರಿಗೆ ಆಯ್ತು. ಅದರ ಜೊತೆಗೆ ಈಗ ಈ ಒಂದು ಸಿನಿಮಾ ಕೂಡ ಕಳೆದ ಒಂದು ಇಪ್ಪತ್ತು ಎರಡು ತಿಂಗಳಿಂದಲೂ ಕೂಡ ಶೂಟಿಂಗ್ ಶುರುವಾಗಿದೆ, ನಿಂತಿದೆ. ಸೊ ಒಂದು ಹತ್ತು ಕೋಟಿ ಸ್ಟಕ್ ಆಗಿದೆ, ಸಿನಿಮಾ ಶುರುವಾಗಿಲ್ಲ, darshan ಜೈಲಲ್ಲಿದ್ದಾರೆ. ಒಂದು ವೇಳೆ ಆರೋಪಿಯಿಂದ ಅಪರಾಧಿ ಆದ್ರೆ ಡೆವಿಲ್ ಚಿತ್ರದ ಪಾಡೇನು ಅನ್ನುವಂತ ಆತಂಕ ಡೆವಿಲ್ ಡೈರೆಕ್ಟರ್ಗೆ ಕಾಡ್ತಿದ್ರೆ, ಮತ್ತೊಂದು ಕಡೆ ಈಗಾಗಲೇ darshan ನಂಬಿ ಕೋಟಿ ಕೋಟಿ ಕೊಟ್ಟಿರುವಂತ ನಿರ್ಮಾಪಕರು ಏನಾಗುತ್ತೆ, darshan ಆಚೆ ಬರ್ತಾರ, ಈ ಒಂದು ಪ್ರಕರಣದಲ್ಲಿ ಜೈಲಿನಲ್ಲೇ ಅವರು ಪಾಲ್ ಜೈಲಿನಲ್ಲೇ ಇರಬೇಕಾದಂತ ಪರಿಸ್ಥಿತಿ ಬರ್ತದ, ಈ ರೀತಿಯಾದಂತಹ ಆತಂಕವನ್ನು ಹುಟ್ಟು ಹಾಕಿರುವಂತದ್ದು ಇವತ್ತಿನ ಚಾರ್ಜ್ ಶೀಟ್ ಅಂತಾನೆ ಹೇಳ್ಬೋದು. ಸೊ ಈಗಾಗಲೇ ಸಾಕಷ್ಟು ಜನ ನಿರ್ಮಾಪಕರು darshan ನಂಬಿ ಕೋಟಿ ಕೋಟಿ ಹಣವನ್ನ ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಸೊ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ನಾವು ಕೂಡ ನೋಡ್ತಾ ಹೋದ್ರೆ ಒಬ್ರಲ್ಲ ಇಬ್ರಲ್ಲ ಸಾಕಷ್ಟು ನಿರ್ಮಾಪಕರು darshan ನಂಬಿ ಒಂದು ಅಡ್ವಾನ್ಸ್ ಅನ್ನು ಕೂಡ ಕೊಟ್ಟಿದ್ರು. ಈಗ ಅಷ್ಟು ನಿರ್ಮಾಪಕರಿಗೂ ಕೂಡ darshan ಅವರು ಒಂದು ಆತಂಕವನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ನೆನ್ಬೋದು. ಮೊದಲಿಗೆ ನಾನು ಆಗ್ಲೇ ಹೇಳ್ದಂಗೆ ಡೆವಿಲ್ ಚಿತ್ರದ ನಿರ್ಮಾಪಕರದು ಒಂದು ರೀತಿಯ ಆತಂಕ ಆದ್ರೆ, ಮತ್ತೊಂದು ಅಂದ್ರೆ ಈಗಾಗಲೇ ಕೆ ವಿ ಎನ್ ಪ್ರೊಡಕ್ಷನ್ ನಲ್ಲಿ ನಿರ್ದೇಶಕ ಪ್ರೇಮ್ ಹಾಗೂ darshan ಅವರ ಕಾಂಬಿನೇಷನ್ ನಲ್ಲಿ ಬಹಳ ವರ್ಷಗಳ ನಂತರ, ಇಪ್ಪತ್ತಿಪ್ಪತ್ತೊಂದು ವರ್ಷಗಳ ನಂತರ ಮತ್ತೆ ಈ ಜೋಡಿ ಒಂದಾಗಿತ್ತು. ಈ ಒಂದು ಚಿತ್ರ ಕೂಡ ಅದ್ಭುತವಾಗಿ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಚರ್ಚೆಗಳಾಗಿದ್ರು. ಆದ್ರೆ ಆ ಒಂದು ಸಿನಿಮಾ ಅನೌನ್ಸ್ ಮಾಡಿದಷ್ಟೇ, ಆ ಒಂದು ಚಿತ್ರಕ್ಕೆ darshan ಅವರು ಅಡ್ವಾನ್ಸ್ ಪಡೆದಿದ್ದಷ್ಟೇ ಆಯ್ತು. ಆದ್ರೆ ಆ ಸಿನಿಮಾ ಇದು ಇಷ್ಟೊತ್ತಿಗಾಗ್ಲೇ ಅವರು ಏನಾದ್ರೂ ಜೈಲು ಪಾಲ ಆಗಿಲ್ಲ ಅಂದ್ರೆ ಆ ಒಂದು ಚಿತ್ರದ ಒಂದು ಅಪ್ಡೇಟು ಆ ನಿರ್ದೇಶಕ ಪ್ರೇಮ್ ಕೊಡ್ತಿದ್ರು. ಆದ್ರೆ ಸದ್ಯಕ್ಕೆ ಆ ಒಂದು ಸಿನಿಮಾ ನಿಂತ ನೀರಾಗಿದೆ ಅಂದ್ರೆ ತಪ್ಪಲ್ಲ. ಏನಕ್ಕೆ ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ darshan ಏನಾಗ್ತಾರೆ, ಅದಾದ ನಂತರ ಈ ಒಂದು ಸಿನಿಮಾವನ್ನ ಶುರು ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ನಿರ್ದೇಶಕ ಪ್ರೇಮ್ ಆಗ್ಲಿ, ಕೆ ವಿ ಎನ್ ಪ್ರೊಡಕ್ಷನ್ ಆಗ್ಲಿ ಈಗಾಗಲೇ ಮಾತುಕತೆ ಮಾಡ್ಕೊಂಡು ಸುಮ್ಮನಿಗಿರುವಂಥದ್ದು. ಒಂದು ವೇಳೆ ಏನಾದ್ರೂ ಆರೋಪಿಯಾಗಿ ಆ ಆರೋಪಿಯಿಂದ ಖುಲಾಸೆಯಾಗಿ ಏನಾದ್ರೂ darshan ಅವರು ಜೈಲಿಂದ ಹೊರಗೆ ಬಂದಿದ್ದೆ ಆದರೆ ಇಮಿಡಿಯೇಟ್ ಆಗಿ ಈ ಒಂದು ಚಿತ್ರದ ಒಂದು ಪೋಸ್ಟ್ ಪ್ರೊಡಕ್ಷನ್ ಪ್ರೀ ಪ್ರೊಡಕ್ಷನ್ ಕೆಲಸ ಏನಿದೆ ಅದನ್ನು ಮುಗಿಸ್ಕೊಂಡು ಈ ಒಂದು ಚಿತ್ರದ ಅಪ್ಡೇಟ್ ಅನ್ನು ಕೊಟ್ಟು ಈ ಒಂದು ಸಿನಿಮಾವನ್ನು ಕೂಡ ಶುರು ಮಾಡೋದಕ್ಕೆ ಈ ಒಂದು ಚಿತ್ರತಂಡ ಪ್ಲಾನ್ ಮಾಡಿದೆ. ಒಂದು ವೇಳೆ ಆರೋಪಿಯಿಂದ ಅಪರಾಧಿ ಆಗಿದೆ ಆದರೆ ಈ ಒಂದು ಸಿನಿಮಾ ಬಹುತೇಕ ಡೌಟ್ ಅನ್ನುವಂಥ ವಿಚಾರ ಇರುವಂಥದ್ದು. ಏನಕ್ಕೆ ಅಂದ್ರೆ ಆ ಎಷ್ಟು ದಿನಗಳ ಕಾಲ ಅವರು ಜೈಲಿಗೆ ಹೋಗ್ತಾರೆ, ಎಷ್ಟು ವರ್ಷಗಳ ಕಾಲ ಅವರು ಕಾರಾಗೃಹದಲ್ಲಿ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ ಅನ್ನುವಂಥದ್ದು ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಅದು ಗೊತ್ತಿರೋದು ನಮ್ಮ ಕಾನೂನಿಗೆ, ನಮ್ಮ ಕೋರ್ಟಿಗೆ ಮಾತ್ರ. ಸೊ ಆ ಒಂದು ಪ್ರಕರಣದಿಂದ ಈ ಒಂದು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ darshan ಸಿನಿ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ನಾನು ಮೊದಲಿಗೆ ಹೇಳಿದ್ದು ಅದೇ ಒಂದು ಕಾರಣಕ್ಕೆ. ಸೊ ಒಂದು ವೇಳೆ ಏನಾದರೂ ನಟ darshan ಈಗ ಆರೋಪಿಯಾಗಿದ್ದಾರೆ, ಆರೋಪಿಯಿಂದ ಅಪರಾಧಿ ಆಗಿದ್ದೇ ಆದರೆ ಈ ಒಂದು ಸಿನಿಮಾ ಕೂಡ ಬರೋದು ಡೌಟ್ ಅನ್ನುವಂಥ ವಿಚಾರ ಗಾಂಧಿನಗರದಲ್ಲಿ ಇರುವಂತದ್ದು. ಅದರ ಜೊತೆಗೆ ಇನ್ನು ಯಾರ್ಯಾರು ಆ darshan ಅವ್ರನ್ನ ನಂಬಿ ಕೋಟಿ ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದ್ರೆ, ನಮ್ಮ ಕನ್ನಡದ ನಿರ್ಮಾಪಕರುಗಳು ಮಾತ್ರವಲ್ಲ, ಬೇರೆ ಬೇರೆ ಭಾಷೆಯ ನಿರ್ಮಾಪಕರುಗಳು ಕೂಡ. ಯಾಕೆಂದ್ರೆ darshan ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಮಾರ್ಕೆಟ್ ಇರುವಂತಹ ಒಬ್ಬ ಮಾಸ್, ಒಂದು ದೊಡ್ಡ ಅಭಿಮಾನಿಗಳನ್ನ ಹೊಂದಿರುವಂತಹ ಮಾಸ್ ಹೀರೋ. ಆದ್ರಿಂದ ಈ ಒಂದು ಇಂತಹ ಹೀರೋಗಳಿಗೆ ಸಾಮಾನ್ಯವಾಗಿ ಡಿಮ್ಯಾಂಡ್ ಅನ್ನುವಂಥದ್ದು ಜಾಸ್ತಿ ಇರುತ್ತೆ. ಸೊ ಅದೇ ರೀತಿಯಾಗಿ ಆ darshan ಅವರ ಮನೆ ಮುಂದೆ ಆ ನಿರ್ಮಾಪಕರುಗಳು ಹೋಗಿದ್ರು, ಅವ್ರಿಗೆ ಅಡ್ವಾನ್ಸ್ಗಳನ್ನ ಕೊಟ್ಟಿದ್ರು, ಜೊತೆಗೆ ಅವರ ಕಾಲ್ ಶೀಟ್ ಅನ್ನು ಪಡೆಯೋದಕ್ಕೆ ಪ್ಲಾನ್ ಕೂಡ ಮಾಡಿದ್ರು. ಸೊ ಆ ನಿಟ್ಟಿನಲ್ಲಿ ಯಾರ್ಯಾರು ಕೆವಿನ್ ಪ್ರೊಡಕ್ಷನ್ ಆದ ನಂತರ ಮತ್ತೆ ಯಾರು ಅವ್ರಿಗೆ ಒಂದು ಅಡ್ವಾನ್ಸ್ ಅನ್ನು ಕೊಟ್ಟಿದ್ರು ಅಂತ ನೋಡಕ ಹೋಗೋದಾದ್ರೆ, ಈ ಹಿಂದೆ ಎರಡ್ ಸಾವಿರದ ಹತ್ತರಲ್ಲಿ ಆ ಜಗ್ಗುದಾದ ಅಂತ ಒಂದು ಸಿನಿಮಾ, ಅಂದ್ರೆ ಹದಿನಾಲ್ಕು ಹನ್ನೆರಡರಲ್ಲಿ ಒಂದು ಜಗ್ಗುದಾದ ಒಂದು ಸಿನಿಮಾ ಅಂತ ಏನು ಮಾಡಿದ್ರು, ಆ ಒಂದು ಚಿತ್ರದ ನಿರ್ದೇಶಕರಾದಂತಹ ರಾಘವೇಂದ್ರ ಹೆಗಡೆ ಕೂಡ ಈಗಾಗಲೇ darshan ಅವ್ರ ಜೊತೆ ಒಂದು ಸುತ್ತಿನ ಮಾತುಕತೆಯನ್ನು ಆಡಿ ಆ ಒಂದು ಚಿತ್ರದ ಒಂದು ಲೈನ್ ಕಥೆಯನ್ನು ಕೂಡ ಹೇಳಿ ಅವರ ಒಂದು ಕಾಲ್ ಶೀಟ್ ಅನ್ನು ಕೂಡ ಪಡೆದು ಅವರಿಗೆ ಕೂಡ ಒಂದು ಎರಡರಿಂದ ಮೂರು ಕೋಟಿ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಇರುವಂತದ್ದು. ಅದರ ಜೊತೆಗೆ ನಮ್ಮ ಕನ್ನಡದ ನಿರ್ಮಾಪಕ, ಇನ್ನೊಬ್ಬ ನಿರ್ಮಾಪಕ ಆದಂತಹ ಸೂರಪ್ಪ ಬಾಬು ಅವರು ಕೂಡ ಅವರ darshan ಅವರ ಕಳೆದ ವರ್ಷದ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸೊ ಅವರ ಒಂದು ಸಿನಿಮಾದ ಒಂದು ಪೋಸ್ಟ್ ಪೋಸ್ಟರ್ ಅನ್ನ ರಿವೀಲ್ ಮಾಡುವ ಮುಖಾಂತರ ಅವರ ಸೂರಪ್ಪ ಬಾಬು ಅವರ ಪ್ರೊಡಕ್ಷನ್ ಅಲ್ಲಿ, ಎಂ ಬಿ ಪ್ರೊಡಕ್ಷನ್ ಅಲ್ಲಿ ಒಂದು ಸಿನಿಮಾವನ್ನ ಅನೌನ್ಸ್ ಮಾಡಿದ್ರು. ಅದಕ್ಕಾಗಿ darshan ಅವರಿಗಾಗ್ಲಿ ಈಗಾಗಲೇ ಎರಡು ಕೋಟಿ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ ಇವರು ಕನ್ನಡದ ನಿರ್ಮಾಪಕರುಗಳಾದ್ರೆ ತಮಿಳಿನ ರಮೇಶ್ ಪಿ ಪಿಳ್ಳೈ ಎನ್ನುವಂತಹ ಒಬ್ಬ ಅನುಭವಿ ನಿರ್ಮಾಪಕ, ಅದರಲ್ಲೂ ಕೂಡ ಈಗಾಗಲೇ ಮಲಯಾಳಂನಲ್ಲಿ ಮೋಹನ್ ಲಾಲ್ ಅವರ ರಾಮ್ ಅನ್ನುವಂಥ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡ್ತಿರುವಂತಹ ಮೋಹನ್ ರಮೇಶ್ ಪಿ ಪಿಳ್ಳೈ ಅವರು ಈಗಾಗಲೇ darshan ಅವರಿಗೆ ಕೂಡ ಎರಡು ಕೋಟಿ ಅಡ್ವಾನ್ಸ್ ಅನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ಸಿನಿಮಾದ ಕಥೆಯನ್ನು ಕೂಡ ಕೇಳೋದಕ್ಕೆ ಒಂದು ಡೆವಿಲ್ ಸಿನಿಮಾದ ಸಂದರ್ಭದಲ್ಲಿ ಕತೆ ಕೇಳ್ತೀನಿ, ಅದಾದ ನಂತರ ಈ ಒಂದು ಸಿನಿಮಾವನ್ನು ಕೂಡ ಶುರು ಮಾಡೋಣ ಅಂತ darshan ಅವರು ಹೇಳಿದ್ರು. ಆದ್ರೆ ಈಗೆಲ್ಲ ಅದು ಅಲ್ಲಿಗೆ ನಿಂತಿದೆ. ಅದರ ಜೊತೆಗೆ ಮತ್ತೊಬ್ಬ ಹೈದರಾಬಾದ್ನ ನಿರ್ದೇಶಕ ನಿರ್ಮಾಪಕರಾದಂತಹ ಪ್ರಸಾದ್ ಎಂಬುವವರು ಕೂಡ ಈಗಾಗಲೇ darshan ಅವರಿಗೆ ಒಂದರಿಂದ ಎರಡು ಕೋಟಿ ಅಡ್ವಾನ್ಸ್ ಕೊಟ್ಟಿದ್ದಾರೆ ಸೊ ಅನ್ನುವಂಥ ವಿಚಾರ ಇದೆ. ಸೊ ಈಗ ಆ ಒಂದು ಸಿನಿಮಾದ ಅಡ್ವಾನ್ಸ್ ಕೂಡ ಕೊಟ್ಟಿರೋದ್ರಿಂದ ಆ ಈಗ darshan ಅವರು ಜೈಲ್ಗೆ ಹೋಗಿರೋದ್ರಿಂದ ಆ ಒಂದು ಸಿನಿಮಾ ಯಾವಾಗ ಶುರುವಾಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಒಟ್ಟಾರೆಯಾಗಿ ನಾನು ಏನ್ ಯಾರ್ಯಾರ ಹೆಸರು ಹೇಳಿದೆ, ಕೆವಿನ್ ಪ್ರೊಡಕ್ಷನ್ ಇಂದ ಮತ್ತೆ ಡೆವಿಲ್ ಚಿತ್ರದ ನಿರ್ಮಾಪಕ ನಿರ್ದೇಶಕರಾದಂಥ ಪ್ರಕಾಶ್ ಇರ್ಬೋದು, ಪ್ರೇಮ್ ಮೆಕತ್ತು ವೆಂಕಟ್ ಕೋಣಂಕಿ ಅವರು ಇರ್ಬೋದು, ಜಗ್ಗುದಾದ ಡೈರೆಕ್ಟರ್ ಆದಂತಹ ರಾಘವೇಂದ್ರ ಹೆಗಡೆ, ಸೊ ರಮೇಶ್ ಪಿ ಪಿಳ್ಳೈ, ಸೂರಪ್ಪ ಬಾಬು, ಪ್ರಸಾದ್, ಹೀಗೆ ಇದ್ರ ಜೊತೆಗೆ ಇನ್ನು ಸಾಕಷ್ಟು ಜನ ನಿರ್ಮಾಪಕರುಗಳಿದ್ದಾರೆ. ಆ ಅಷ್ಟು ಜನರ ನಿರ್ಮಾಪಕರುಗಳಿಗೆ ಒಂದು ಆತಂಕ ಇರುವಂತದ್ದು. ಅದರ ಜೊತೆಗೆ ಅವರ ಅಭಿಮಾನಿಗಳಲ್ಲೂ ಕೂಡ ಒಂದು ಆತಂಕ ಏನಾದ ಅಂದ್ರೆ, ಇವತ್ತಿನ ಚಾರ್ಜ್ ಶೀಟ್ ನಲ್ಲಿ darshan ಅವರ ಪಾತ್ರ ಹೇಗಿದೆ, darshan ಜೈಲು ಪಾಲಾಗ್ತಾರಾ ಇಲ್ಲ ಆರೋಪಿ ಮುಕ್ತರಾಗಿ ಆರೋಪ ಮುಕ್ತರಾಗಿ ಹೊರಗೆ ಬರ್ತಾರಾ ಅನ್ನುವಂಥ ನಿರ್ಧಾರ ಮಾಡುವಂಥದ್ದೇ ಇವತ್ತಿನ ಚಾರ್ಜ್ ಶೀಟ್ ಅಂತಾನೆ ಅನ್ಬೋದು. ಸೊ ಇದು ಇವತ್ತಿನ ನಮ್ಮ ಡಿಜಿಟಲ್ ನ ಕಂಟೆಂಟ್ ಆಗಿತ್ತು. ನಾಳೆ ಕೂಡ ಇಂಥದ್ದೇ ಒಂದು ವಿಶೇಷವಾದಂಥ ವಿಚಾರ ತಗೊಂಡು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.